ಇತ್ತೀಚೆಗೆ ಯಶವಂತರಾವ್ ಜಾಧವ್ ಜಿಲ್ಲಾ ಮಂತ್ರಿಗಳ ಜೊತೆ ಬಿಜೆಪಿಯ ಯಾವ ನಾಯಕರು ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ ಬಹಿರಂಗಪಡಿಸಿ ಎಂದು ಶಾಸಕ ಶಿವಗಂಗಾ ಬಸವರಾಜ್ ಅವರನ್ನು ಒತ್ತಾಯಿಸಿದ್ದರು. ಆದರೆ bjp ಕೆಲ ಮುಖಂಡರು ಕುಂಬಳಕಾಯಿ ಕಳ್ಳರಂತೆ ಅದನ್ನು ವಿರೋಧ ಮಾಡುತ್ತಿರುವುದು ಏಕೆ ಎಂದು bjp ಮುಖಂಡ ವಕೀಲ ಮಂಜನಾಯಕ್ ಪ್ರಶ್ನಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿಯ ಕೆಲ ನಾಯಕರು ಪತ್ರಿಕಾಗೋಷ್ಠಿ ನಡೆಸಿ ಯಶವಂತರಾವ್ ಜಾಧವ್ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾರೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡಿದ್ದರು ಎಂಬುದನ್ನು ಬಹಿರಂಗಪಡಿಸಲಿ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಸವಾಲನ್ನ ಹಾಕಿದ್ದಾರೆ. ಯಶವಂತರಾವ್ ಜಾಧವ್ ಅವರ ರಾಜಕೀಯ ಜೀವನದ ಇತಿಹಾಸದಲ್ಲೇ ಕಾಂಗ್ರೆಸ್ನವರ ಮನೆ ಬಾಗಿಲು ಯಾವ ದಿಕ್ಕಿಗೆ ಇದೆ ಎಂದು ಇಲ್ಲಿಯವರೆಗೆ ನೋಡಿಲ್ಲ ಮತ್ತು congress ಪಕ್ಷದ ಎಂಎಲ್ಎ ಮತ್ತು ಮಂತ್ರಿ ಹತ್ತಿರ ಅವರು ಯಾವುದೇ ಲೇಔಟ್ಗೆ ಅಪ್ರೂವಲ್ ಮಾಡಿಸಿಕೊಡಿ ಎಂದು ಅವರ ಮನೆ ಬಾಗಿಲಿಗೆ ಹೋಗಿಲ್ಲ ಮತ್ತು ಯಾವುದೇ ಅವರ ಸಂಬಂಧಿಕರ ಹೆಸರಿಗೆ ಕಳಪೆ ಕಾಮಗಾರಿ ಮಾಡಿ ಸರ್ಕಾರದಿಂದ ಅವರಿಗೆ ಬಿಲ್ ಬರುವುದನ್ನು ಮಾಡಿಸಿಕೊಡಿ ಎಂದು ಕೇಳಿಲ್ಲ ಎಂದರು. ನಮ್ಮ ಮುಖಂಡ ರೇಣುಕಾಚಾರ್ಯ ಸಾಯಿ ಇಂಟರ್ನ್ಯಾಷನಲ್ ಅಲ್ಲಿ ಮಾಜಿ ಶಾಸಕರ ಸಭೆ ಕರೆದು ಅವರ ಶಕ್ತಿ ಏನೆಂಬುದನ್ನು ತೋರಿಸಿದ್ದಾರೆ ಎಂದು ಹೇಳಿದ್ದೀರಿ. ನಿಮ್ಮ ರೇಣುಕಾಚಾರ್ಯ ಅವರು ಇದೇ ಒಂದೇ ಬಾರಿಯಲ್ಲ, ಹಿಂದೆ ಅನೇಕ ಬಾರಿ ಹೈದರಾಬಾದ್ ರೆಸಾರ್ಟ್ನಲ್ಲಿ ಯಡಿಯೂರಪ್ಪನವರನ್ನು ರಾಜ್ಯದ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಲು ಶಕ್ತಿ ಪ್ರದರ್ಶನ ಮಾಡಿದ್ದರು. ಯಡಿಯೂರಪ್ಪ ಮತ್ತು ಅವರ ಮಗನ ವಿರುದ್ಧ ಪತ್ರಿಕಾಗೋಷ್ಠಿ ನಡೆಸಿ ಶಕ್ತಿ ಪ್ರದರ್ಶನ ತೋರಿಸಿದರು. ಎರಡ್ ಸಾವಿರದ ಹದಿಮೂರರಲ್ಲಿ bjp ಪಕ್ಷಕ್ಕೂ ಸಹಿತ ನಾಮ ಹಾಕಿ ಕೆಜೆಪಿಗೆ ಹೋಗಿ ಶಕ್ತಿ ಪ್ರದರ್ಶನ ತೋರಿಸಿದರು. ಕರ್ನಾಟಕದಲ್ಲಿ bjp ಪಕ್ಷ ಹಾಳು ಮಾಡುವುದರಲ್ಲಿ ಸಹ ತಮ್ಮ ಶಕ್ತಿ ಪ್ರದರ್ಶನ ಮಾಡುತ್ತಿದ್ದಾರೆ. ಇದು ಕರ್ನಾಟಕದ ಜನತೆಗೆ ಮತ್ತು davanagere ಜಿಲ್ಲೆಯ ಜನತೆಗೆ ಸ್ಪಷ್ಟವಾಗಿ ಗೊತ್ತಿದೆ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ bjp ಮುಖಂಡರಾದ ಪುಲಾಯ, ದುರ್ಗೇಶ್, ಸಂತೋಷ್ ಕುಮಾರ್, ಟಿಂಕರ್ ಮಂಜಣ್ಣ, ತರ್ಕಾರಿ ಶಿವು ಇದ್ದರು.
ನಿಜವಾಗ್ಲೂ ಇರೋದೇ ಸತ್ಯ ಆದರೆ ಅವ್ರ ಹೆಸರನ್ನ ಬಹಿರಂಗಪಡಿಸಿ ಅಂತೇಳಿ ಇದೇ ಪತ್ರಿಕಾಗೋಷ್ಠಿಯಲ್ಲಿ ಕೇಳ್ಕೊಂಡಿದ್ರು. ಅದೇ ರೀತಿಯಾಗಿ ಈ ಹಿಂದೆ ಅಷ್ಟೇ ಕೊನೆಯ ಒಂದು ಪ್ರೆಸ್ ಮೀಟಲ್ಲಿ ಅದೇ ಯಶವಂತರಾವ್ ಜಾಧವ್ ಬಗ್ಗೆ ಕೆಲವರು ನಾಯಕರು ಬಂದು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿರ್ತಾರೆ. ಸೊ ಈಗಲೂ ನಾವು ಅವರಲ್ಲಿ ಕೇಳ್ಕೊಳ್ಳೋದು ಏನಂದರೆ, ಮಾನ್ಯ ಶಾಸಕರಾಗಿರ್ತಕ್ಕಂಥ ಶಿವಗಂಗಾ ಬಸವರಾಜ್ ಅವರು ಚನ್ನಗಿರಿ ಕ್ಷೇತ್ರ, ಇವತ್ತಿಗೂ ನಾವು ಅವರಲ್ಲಿ ಕೇಳ್ಕೊಳ್ತಾ ಇರೋದಷ್ಟೇ, ನಿಮ್ಮಲ್ಲಿ ಯಾರಿದ್ದಾರೆ ನಿಮ್ಮ ಜೊತೆಗೆ, ಎಸ್ ನಮ್ಮ ಏನು ಪ್ರತಿಷ್ಠಿತ ಮಂತ್ರಿಗಳ ಜೊತೆಗೆ ಯಾರ್ಯಾರು ನಮ್ಮಲ್ಲಿ ಕಾಂಟ್ಯಾಕ್ಟಲ್ಲಿದ್ದಾರೆ ಅಥವಾ ಯಾರಿದ್ದಾರೆ ಅಂತ ದಯಮಾಡಿ ಬಹಿರಂಗ ಪಡಿಸಿದ್ರೆ ನಮ್ಮ ನಮ್ಮಲ್ಲಿರೋ ಗೊಂದಲನಾರು ನಿವಾರಣೆ ಆಗ್ತತೆ. ಆ ಉದ್ದೇಶಕ್ಕೋಸ್ಕರನೇ ನಾವು ಇವತ್ತು ನಮ್ಮ ನಾಯಕರು ಯಶವಂತರಾವ್ ಜಾಧವ್ ಅವರು ಬಗ್ಗೆ ಬಂದಿರತಕ್ಕಂಥ ಅಲಿಗೇಷನ್ನ ನಾವು ಸಮರ್ಥನೆ ಮಾಡ್ಕೊಳಕ್ಕೆ ಬಂದ ಏನು ಅಲಿಗೇಷನ್ ಮಾಡಿದ್ರೆ ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಬಂದಿದ್ದೀವಿ. ಇವತ್ತು ಏನು ಅವ್ರು ಬಂದಂತಹ ಒಂದು ವಿಧಾನಸಭಾ ಚುನಾವಣೆಯಲ್ಲಿ, ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಳ ಒಪ್ಪಂದದ ಮುಖಾಂತರ ಇವರು ಚುನಾವಣೆಯನ್ನು ಮಾಡಿದ್ದಾರೆ ಅಂತೇಳಿ ಆ ಒಂದು ಮಾತು ಬಂದಿದೆ. ನಿಜವಾಗ್ಲೂ ಅವರು ಆ ರೀತಿಯಾಗಿ ಒಳ ಒಪ್ಪಂದ ಮಾಡ್ಕೊಳ್ಳೋದು ಆಗಿದ್ದರೆ ಇಲ್ಲಿವರೆಗೂ ಸಹ ನಾಲ್ಕು ನಾಲ್ಕು ಬಾರಿ ಚುನಾವಣೆ ಬಿ ಜೆ ಪಿಯಲ್ಲೇ ಇದ್ದು ಹೋರಾಟವನ್ನು ಮಾಡ್ತಾ ಇರಲಿಲ್ಲ. ದಕ್ಷಿಣದಲ್ಲಿ ಸರಿ ಅವರು ಸಹ ಇದ್ದಾರೆ ಆಯಿತು, ಉತ್ತರದಲ್ಲಿ ಮತ್ತೆ ಯಾಕೆ ಕಾಪಾಡ್ಕೊಳ್ಳಿಲ್ಲ? ಇವತ್ತು ಅದು ಅನಾಲಿಸಿಸ್ ಮಾಡೋದಾದರೆ ಒಂದು ಯಾವುದು ಮೀಸಲಾತಿ ಆಗಿರ್ಬೋದು ಅಥವಾ ಭಾಗ್ಯಗಳಾಗಿರ್ಬೋದು. ಸೊ ಈ ರೀತಿ ವ್ಯತ್ಯಾಸದಿಂದ ಆಗಿರ್ತಕ್ಕಂಥ ಸಂದರ್ಭ ಅದನ್ನು ಎಲ್ಲರೂ ಕೂಡ ಅನಾಲಿಸಿಸ್ ಮಾಡಿದರೆ ಇಲ್ಲಿ ಕಾರ್ಯಕರ್ತರಿಗಿಂತ ಕಾರ್ಯಕರ್ತರದ್ದು ಏನು ಲೋಪ ಆಗಿದೆ ಅದನ್ನು ಸರಿಪಡಿಸೋ ಒಂದು ಪ್ರಯತ್ನ ಮಾಡ್ಕೋಬೇಕು. ಯಾರೋ ಒಬ್ಬರ ಮೇಲೆ ಕಾಕತಾಳೀಯ ಥರ ಕಾಗೆ ಕುರಿಯೋದಕ್ಕೂ ಟೊಂಗೆ ಮುರಿಯೋದಕ್ಕೂ ಇನ್ನೊಬ್ರನ್ನ ನಿಷ್ಠುರ ಮಾಡೋದು ಬಿಟ್ಟು ನಮ್ಮ ಏನು ಲೋಪದೋಷಗಳಿದ್ದಾವೆ ಅದ್ರ ಬಗ್ಗೆ ಅವರು ಕೂಡ ಅದನ್ನು ಮನನ ಮಾಡ್ಕೋಬೇಕಾಗಿತ್ತು. ಸೊ ಅದೇ ರೀತಿಯಾಗಿ ಮೊನ್ನೆ ನಡೆದಂತಹ ಒಂದು ಚುನಾವಣೆಯಲ್ಲಿ, ಏನು ಮೇಯರ್ ಚುನಾವಣೆಯಲ್ಲಿ ತನ್ನ ಮಗನನ್ನು ಫಾರಿನಿಗೆ ಕಳಿಸಿದ್ರು ಅಂತೇಳಿ ಹೇಳಿದರು. ಆದರೆ ಫಾರಿನಿಗೆ ಹೋಗಿದ್ರೂ ಕೂಡ ನಮ್ಮ ಜಿಲ್ಲಾಧ್ಯಕ್ಷರು, ಮಾನ್ಯ ಜಿಲ್ಲಾಧ್ಯಕ್ಷರಿಗೆ ಕರೆ ಮಾಡಿ ಅವ್ರ ಹತ್ರ ಮಾತಾಡಿದಾಗ ನಮಗೆ ಐದು ಸೀಟ್ ಬೇಕು, ನಾವು ಅಧಿಕಾರಕ್ಕೆ ಬರಬೇಕು ಅಂದರೆ ಇರೋರು ನಾಲ್ಕು ಹೋಗಿದ್ದಾರೆ, ಮೊದಲಿಬ್ಬರು ಹೋಗಿದ್ರು, ಮತ್ತೆ ನಾಲ್ಕು ಜನ ಹೋಗಿದ್ದಾರೆ, ನಮ್ಮಲ್ಲಿರೋದೇ ಈಗ ಎರಡು, ಆ ಎರಡಲ್ಲಿ ನಾವು ಐದು ಮಾಡೋಕ್ಕಾಗಲ್ಲ, ಹೋಗ್ಲಿ ಬಿಡ್ರಿ ಏನು ತೊಂದರೆ ಇಲ್ಲ ಅಂತೇಳಿ ಹೇಳಿದ ಬಳಿಕ ಅವರು ಸುಮ್ಮನಾಗಿದ್ದಾರೆ. ಇಲ್ಲ ಅಂದರೆ ಕರೆಸ್ಕೊಳ್ತಿದ್ರು, ಏನು ದೊಡ್ಡದಲ್ಲ. ಯಾಕಂದರೆ ಪಕ್ಷಕ್ಕೋಸ್ಕರ ಹೋರಾಟ ಮಾಡಿ ಪಕ್ಷದಲ್ಲೇ ದುಡಿದು ಇಷ್ಟು ವರ್ಷಗಳ ಕಾಲ ಇದೇ ಏನು ನಮ್ಮ ಮಂತ್ರಿಯವರ ಕುಟುಂಬದಲ್ಲಿ ಎಷ್ಟೇ ಹಗರಣಗಳಿದ್ರೆ ಅವು ಪ್ರತಿಯೊಂದನ್ನು ಭ್ರಷ್ಟಾಚಾರಗಳನ್ನು ಏನು ಒಂದು ಎವಿಡೆನ್ಸ್ ಸಮೇತವಾಗಿ, ಸಾಕ್ಷಿ ಸಮೇತವಾಗಿ ರಂಗಮಹಲಲ್ಲಿ, ಮಹಾನಗರ ಪಾಲಿಕೆಯಿಂದ ಇರ್ತಕ್ಕಂಥ ರಂಗಮಹಲಲ್ಲಿ ಇಡೀ ದಿವಸ ಕೂತಿದ್ದಾರೆ ತಕ್ಕ ಉತ್ತರನ ಕೊಡೋಕೆ. ಆದರೂ ಕೂಡ ಬರಲಿಲ್ಲ, ಸವಾಲು ಹಾಕಿಯೂ ಕೂಡ ಇದ್ದಾಗ ಬರಲಿಲ್ಲ. ಯಾಕಂದರೆ ಆ ಒಂದು ಕ್ಷಣವನ್ನು ನಾವು ಇದೇ ಪತ್ರಿಕೆಯಲ್ಲೂ ಕೂಡ ನಾವು ವಿಚಾರ ಮಾಡಿದ್ದೀವಿ, ತಿಳ್ಕೊಂಡಿದ್ದೀವಿ. ಸೊ ಹಾಗಾಗಿ ಯಾರಾದರೂ ಒಬ್ಬರು ಇಲ್ಲಿವರೆಗೂ ಅಷ್ಟೋಕೊಂದು ಇವತ್ತು ಮಾತಾಡ್ತದ್ರಲ್ಲ ಯಶವಂತರಾವ್ ಜಾಧವ್ ಬಗ್ಗೆ, ಯಾರಾದರೂ ಒಬ್ಬರು ನಾಳೆನೇ ಬಂದು ಇಲ್ಲಪ್ಪ ನಾವು ಅವ್ರ ಕೆಲವು ಭ್ರಷ್ಟಾಚಾರಗಳು ಅಥವಾ ಏನೋ ನಡೆದಿದ್ದಾವೆ ಅವುಗಳ ಬಗ್ಗೆ ನಾವು ಹೋರಾಟ ಮಾಡ್ತೀವಿ ಅಂತ ಬಂದು ಕೂತ್ಕೊಂಡ್ರೆ ಇರೋ ಬರೋ ಎವಿಡೆನ್ಸ್ ಅಷ್ಟು ಏನಲ್ಲಿ ಸಾಕ್ಷಿ ಸಮೇತ ಏನದ ಅಷ್ಟು ಕೂಡ ಅವರಿಗೆ ತಲುಪಿಸ್ತಾರೆ, ಮಾತಾಡಲಿ. ಸೊ ನಮ್ಮ ನಮ್ಮಲ್ಲೇ ಗೊಂದಲ ಮಾಡಿ ಯಾವುದೋ ನಾಯಕರ ಬಗ್ಗೆ ಮಾತಾಡಿ ದೊಡ್ಡವರಾಗೋದು.